ಜೊತೆಗೆ ಗ್ಲೋಬಲ್ Wealth Pyramid ಬಗ್ಗೆ ನಿಮಗೆ ನಾಲೆಡ್ಜ್ ಇರಬೇಕು. ನಾವು ಕೂಡ ಬಡವ ಕುಟುಂಬದಿಂದ ಬಂದವರು, ನೀವು ಹಲವಾರು ಜನ ಬಡವ ಕುಟುಂಬದಿಂದ ಬಂದವರು ಇದ್ದೀರಾ. ಇಲ್ಲಿ ಸೂಪರ್ ರಿಚ್ಗಳ ಜೊತೆ ನಾನೇನು ಮಾತಾಡಲ್ಲ, ನನ್ನ ವಿಡಿಯೋ ನಂತರೆಲ್ಲ ನೋಡಲ್ಲ. Very simple, fifty percent of the wealth belongs to one percent top people. ಅಂದರೆ ಜಗತ್ತಿನ ಒಂದೇ ಒಂದು ಪರ್ಸೆಂಟ್ ಜನರ ಹತ್ರ ಜಗತ್ತಿನ ಐವತ್ತರಷ್ಟು ಸಂಪತ್ತು ಹೋಗಿ ಸೇರ್ಕೊಂಡಿದೆ. ಟಾಪ್ ಟೆನ್ ಹತ್ತು ಪರ್ಸೆಂಟ್ ವಯಸ್ಕ ಜನರ ಹತ್ರ ಎಂಬತ್ತೈದು ಪರ್ಸೆಂಟ್ ಸೇರ್ಕೊಂಡಿದೆ. ಟಾಪ್ ತರ್ಟಿ ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಜನರ ಹತ್ರ, ಟಾಪಲ್ಲಿರೋ ಮೂವತ್ತು ಪರ್ಸೆಂಟ್ ತೊಂಬತ್ತೇಳು ಪರ್ಸೆಂಟ್ ಸಂಪತ್ತು ಹೋಗಿದೆ. Ninety percent of bottom people, ಕೆಳಗಡೆ ಇರುವಂಥ ತೊಂಬತ್ತು ಪರ್ಸೆಂಟ್ ಜನರ ಹತ್ರ ಜಸ್ಟ್ ಹದಿನೈದು ಪರ್ಸೆಂಟ್ ಸಂಪತ್ತಿರುವಂಥದ್ದು. ಅಂದರೆ ಸಂಪತ್ತು ಕೆಲವೇ ಕೆಲವ್ರ ಹತ್ರ ಕ್ರೋಢೀಕೃತ ಆಗಿದೆ, ಬಹುಜನರ ಬಳಿ ಸಂಪತ್ತಿಲ್ಲ. ಇದನ್ನು ಯಾಕೆ ಒತ್ತು ಕೊಡ್ತಾ ಇದ್ದೀನಿ ಅಂದರೆ, ಈ ಸಂಪತ್ತು ಇಲ್ಲದೆ ಇರೋರು ನಾವು ಬಡವರು ಅಂತ ಕುತ್ಕೊಳ್ಳೋಕ್ಕಾಗಲ್ಲ. ನಮಗೆ ಅಸ್ತ್ರ ಇದೆ ಎಜುಕೇಷನ್, ನಮಗೆ ಅಸ್ತ್ರ ಇದೆ ನಾಲೆಡ್ಜ್, ನಮಗೆ ಅಸ್ತ್ರ ಇದೆ ಟೆಕ್ನಾಲಜಿ. ಎಜುಕೇಷನ್, ನಾಲೆಡ್ಜ್, ಟೆಕ್ನಾಲಜಿಯನ್ನು ನಾವು ಮಿಂಗಲ್ ಮಾಡ್ಕೊಂಡ್ವಿ ಅಂತ ಅಂದರೆ, ಹೊಸ ಹೊಸ ತಂತ್ರಜ್ಞಾನಕ್ಕೆ, ಹೊಸ ಹೊಸ ನಾಲೆಡ್ಜ್ಗೆ, ಹೊಸ ಹೊಸ ಎಜುಕೇಷನ್ ಸಿಸ್ಟಮ್ಗೆ ಹೊಂದ್ಕೊಂಡ್ವಿ ಅಂತ ಅಂದರೆ we also become rich person. ಆ ಸಂಪತ್ತು ಬೇ ಕೆಲವ್ರ ಕಡೆ ಹೋಗ್ತಾ ಇದೆಯಲ್ಲ, ಆ ಐವತ್ತು ಪರ್ಸೆಂಟ್ ಜನರಲ್ಲಿ ನಾವು ಹೋಗಿ ಸೇರ್ಕೋತಾ ಹೋಗ್ತೀವಿ, ನಾವು ಸೂಪರ್ ರಿಚ್ ಆಗ್ತಾ ಬರ್ತೀವಿ. ಆವಾಗ ಒಳ್ಳೆಯವ್ರ ಕೈಯಲ್ಲಿ ಸಂಪತ್ತು ಬಂತು ಅಂದರೆ ಎಲ್ಲರಿಗೂ ಸಹಾಯನೂ ಆಗತ್ತೆ. ಹಾಗಾಗಿ ನಾವು ಈ ಬೇಸ್ಮೆಂಟಲ್ಲಿದ್ದರೆ, ನೈಂಟಿ ಪರ್ಸೆಂಟಲ್ಲಿದ್ದರೆ at least lift thirty percent, ten percent, fifty percent ಈ ಥರ ಮೇಲಕ್ಕೆ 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 ಹೋಗುವಂಥ ಪ್ರಯತ್ನ ಮಾಡೋಣ.